CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಅಂಗನವಾಡಿ ಕಾರ್ಯಕರ್ತೆಯರಿಂದ ಅಹೋರಾತ್ರಿ ಧರಣಿ. ಮಕ್ಕಳು ಈ ದೇಶದ ಸಂಪತ್ತು, ಕೆ ನಾಗಣ್ಣಗೌಡ. ಔರಾದ್ ಬಿ ತಹಸೀಲ್ದಾರ್ ಕಚೇರಿಗೆ ಶಾಸಕ ಪ್ರಭು ಚವ್ಹಾಣ್ ದಿಢೀರ್ ಭೇಟಿ, ಜನತೆಗೆ ಸ್ಪಂದಿಸದ ಉಪನೋಂದಣಾಧಿಕಾರಿ ಬದಲಿಸಿ. ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಕಾಮಗಾರಿಗೆ ಸಚಿವ ಜಮೀರ್ ಅಹಮದ್ ಖಾನ್ ಚಾಲನೆ. ಅಂಗಾರಿಕ ಸಂಕಷ್ಟ ಚತುರ್ಥಿ, ಕೈಲಾಸ್ ನಗರದಲ್ಲಿಯ ಶಿವಗಣೇಶನಿಗೆ ಭಕ್ತಾದಿಗಳಿಂದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಪೂರ್ವ ಪ್ರಾಥಮಿಕ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿಯಂತಹ ಶಾಲೆಗಳನ್ನು ತೆರೆಯುವುದು ಕೂಡಲೇ ಕೈಬಿಡಬೇಕೆಂದು ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಜಿಲ್ಲಾ ಘಟಕದಿಂದ ಇಲ್ಲಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಮುಖ್ಯಸ್ಥರು ಮಾತನಾಡಿ, ಅಂಗನವಾಡಿ ಕಾರ್ಯ ಬಹು ವರ್ಷಗಳ ಬೇಡಿಕೆ, ಸೇವಾ ಭದ್ರತೆ ನೀಡಬೇಕು, ಖಾಯಂ ಮಾಡಬೇಕೆಂದು ಒತ್ತಾಯಿಸಿದರು. ಸುಮಾರು ವರ್ಷಗಳಿಂದ ನಮ್ಮ ನ್ಯಾಯಯುತ ಬೇಡಿಕೆಗೆ ಈಡೇರಿಸುವಂತೆ ಹೋರಾಟ, ವಿಧಾನಸೌಧ ಮುತ್ತಿಗೆ ಸೇರಿದಂತೆ ಹಲವು ರೀತಿಯ ಹೋರಾಟ ಮಾಡಿದರೂ ಏನೂ ಪ್ರಯೋಜನವಾಗಿಲ್ಲ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸಮಿತಿಯ ಅಧ್ಯಕ್ಷೆ ಲಕ್ಷ್ಮೀ ದಂಡೆ ನೇತೃತ್ವದಲ್ಲಿ ನಡೆದ ಧರಣಿಯಲ್ಲಿ ಜಿಲ್ಲೆಯ ವಿವಿಧ ಹಳ್ಳಿಗಳಿಂದ ನೂರಾರು ಕಾರ್ಯಕರ್ತೆಯರು, ಸಹಾಯಕಿಯರು ಪಾಲ್ಗೊಂಡಿದ್ದರು.
ಅಂಗನವಾಡಿ ಕಾರ್ಯಕರ್ತೆ ಹೋರಾಟಕ್ಕೆ हमारी मांगी पूरी करो. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಇವತ್ತಿನ ಈ ನಮ್ಮ ಬೀದರ ಜಿಲ್ಲೆಯಲ್ಲಿ ಈ ಹೋರಾಟವನ್ನು ಹಮ್ಮಿಕೊಂಡಿರುವುದು ಅಂಗನವಾಡಿ ಕೇಂದ್ರವನ್ನು ಹೊರತುಪಡಿಸಿ LKG UKG ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಾಡಲು ಆದೇಶವನ್ನು ಹೊರಡಿಸಿರುತ್ತಾರೆ. ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳನ್ನು ಬರಲು ಗೊಂದಲ ಆಗುತ್ತಲಿದೆ. ಈಗಾಗಲೇ ಪ್ರೈವೇಟ್ ಸ್ಕೂಲ್ಗಳಿಗೆ LKG UKGಗಳನ್ನು ಆದೇಶ ಕೊಟ್ಟಿರುತ್ತಾರೆ. ಹಾಗೂ ಗ್ರಾಮೀಣಗಳಲ್ಲಿ ನೈಂಟಿಂಗಲ್ ಸ್ಕೂಲ್ಗಳನ್ನು ತೆಗೆಯಲು ಪರ್ಮಿಷನನ್ನು ಸರ್ಕಾರವು ಕೊಟ್ಟಿರುತ್ತದೆ. ಆದ್ದರಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಹೊಡೆತ ಬೀಳುತ್ತಲಿತ್ತು. ಈಗಾಗಲೇ ಮತ್ತು ಸರ್ಕಾರಿ ಶಾಲೆಗಳಲ್ಲಿ LKG UKGಯನ್ನು ತೆಗೆದಿದ್ದಾಗ ಎಲ್ಲ ಮಕ್ಕಳು LKG UKG ಸರ್ಕಾರ ಸ್ಕೂಲಿಗೆ ಹೋಗಿದ್ದಾರೆ. ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳು ಬರಲು ಕಷ್ಟಕರವಾಗಿದೆ. ನಾವು ತಾಯಿ ಗರ್ಭದಲ್ಲಿ ಮೂಡಿರುವುದರಿಂದ ಅವರು ಜನಿಸಿದ ಮೇಲೆ 3 ವರ್ಷಗಳವರೆಗೂ ಆ ಮಕ್ಕಳನ್ನು ನಾವು ಕಾಯ್ದು ಕಾಪಾಡಬೇಕು. 3 ವರ್ಷ ಆದ ನಂತರ LKG UKGಗೆ ಆ ಮಕ್ಕಳನ್ನು ಕೊಡಬೇಕಂದ್ರೆ ನಮಗೂ ಕಷ್ಟ ಆಗುತ್ತಲಿದೆ. ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳು ಇರುವುದಿಲ್ಲ. ಮಕ್ಕಳು ಇರೋದಿಲ್ಲ ಎಂದು ನೀವು ಮೇಲಧಿಕಾರಿಗಳನ್ನು ವಿಸಿಟ್ಗಳನ್ನು ಹಾಕಿದ ಮೇಲೆ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಲ್ಲೆಂದು ಮುಚ್ಚುವಂಥ ಹೊನ್ನನ್ನು ಹಾಕಿರುತ್ತೀರಿ. ಹಾಗೂ 49 ವರ್ಷಗಳಿಂದ ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮಾಡುತ್ತಲೇ ಬಂದಿದ್ದೆವು. ಪ್ರತಿಯೊಂದು ಇಲಾಖೆಯಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರೇ ಬೇಕು, ಪ್ರತಿಯೊಂದು ಸರ್ವೆಗಳಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರೇ ಬೇಕು. ಹುಟ್ಟಿನಿಂದ ಗರ್ಭಿಣಿ ಬಾಣತಿಯಿಂದ ಮರಣ ಜನನದವರೆಗೂ ನಾವು ದಾಖಲಾತಿಗಳನ್ನು ಕೊಡಬೇಕು, ಎಲ್ಲರಿಗೂ ವರದಿಗಳನ್ನು ಸಲ್ಲಿಸಬೇಕು. ಆದರೆ LKG UKG ಸ್ಕೂಲ್ಗಳಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತರು ಯಾಕೆ ಶಿಕ್ಷಕರಾಗಿ ಇರಬಾರದು ಎಂಬ ನಮಗೆ ಚಿಂತನೆಯನ್ನು ಕಾಡುತ್ತಲಿದೆ. ನಾವು LKG UKGಯನ್ನು ನಡೆಸುವಂಥ ಎಲಿಜಿಬಲ್ ಆಗಿದ್ದೇವೆ. ಆ LKG UKG ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ವಹಿಸಿಕೊಡಬೇಕು. ಇಲ್ಲದಿದ್ದಲ್ಲಿ LKG UKG ನೀವು ಸರ್ಕಾರಿ ಶಾಲೆಯಲ್ಲಿ ತೆಗೆಯುವುದಿದ್ದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರನ್ನೇ ಆಯ್ಕೆ ಮಾಡಿಕೊಳ್ಳಬೇಕೆಂದು ನಮ್ಮೆಲ್ಲರ ಬೇಡಿಕೆಗಳಾಗಿವೆ. ಹಿಂದಿದ್ದಂಥ ಸರ್ಕಾರವು LKG UKGಯನ್ನು ಆರಂಭ ಮಾಡಲಾರದೆ ಮೊದಲೇ ನಿಮ್ಮ ಅಂಗನವಾಡಿ ಕಾರ್ಯಕರ್ತರನ್ನೇ ನಾವು ಒಂದು ವರ್ಷ ತರಬೇತಿಯನ್ನು ಕೊಟ್ಟು ನಿಮ್ಮನ್ನೇ ಆಯ್ಕೆ ಮಾಡಿಕೊಳ್ಳುತ್ತೇವೆ ಎಂದು ಆಶ್ವಾಸನೆ ಕೊಟ್ಟಿತ್ತು. ಈಗಾಗಲೇ ಇದ್ದಂಥ ಈ ಸರ್ಕಾರವು ಕೂಡಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ LKG UKGಗಳನ್ನು ಸರ್ಕಾರಿ ಸ್ಕೂಲ್ಗಳಲ್ಲಿ ತೆರೆದಿದೆ. ಅವನ್ನು ಕೂಡಲೇ ರದ್ದುಗೊಳಿಸಬೇಕು. LKG UKGಗಳನ್ನು ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ವಹಿಸಿಕೊಡಬೇಕು. ಈಗಾಗಲೇ ಇದ್ದಂಥ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯು ಮಂತ್ರಿಗಳು ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದ ನಂತರ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಬರುವಂಥ ಆಹಾರವೆಲ್ಲವೂ ಕಳಪೆ ಮಟ್ಟದಾಗಿರುತ್ತದೆ. ಅವು ಒಂದು ಮಕ್ಕಳು ಸೇವಿಸ್ತಾ ಇಲ್ಲ. ಅದು ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಆ ಟೆಂಡರ್ದಾರರು ನಮಗೆಲ್ಲ ಕೇಂದ್ರಗಳಿಗೆ ಕಳಪೆ ಮಟ್ಟದ ಆಹಾರ ಕೊಡ್ತಲಿದ್ದಾರೆ. ಕೂಡಲೇ ಯಾವ ಜಿಲ್ಲೆಯಲ್ಲಿ ಯಾವ ಉಪಹಾರವನ್ನು ಸೇವಿಸ್ತಾರೋ ಮಕ್ಕಳು ಅಂಥ ಜಿಲ್ಲೆಗಳಿಗೆ ಅಂಥದೇ ಉಪಹಾರವನ್ನು ಕೊಡಬೇಕು. ಕಳಪೆ ಮಟ್ಟದ ಉಪಹಾರವನ್ನು ಕೊಡುವುದು ನಿಲ್ಲಿಸಬೇಕು. ಅದನ್ನು ನೋಡುತ್ತಾ ಇಲ್ಲ. ಆದರೆ ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚಿಸಿ ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನು ಬೀದಿಗೆ ತಂದು ಬೀದಿಗಿಳಿಯಲು ಅನಿವಾರ್ಯ ಆಗಿದೆ. ಈ ಕೂಡಲೇ ಅದನ್ನು ರದ್ದುಗೊಳಿಸಿ ನಮ್ಮ ಸಚಿವರು ಗಮನ ಹರಿಸಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸಿಕೊಡಬೇಕು. ಅವರು ಒಂದು ಮಹಿಳೆಯರಾಗಿದ್ದಾರೆ. ಇದು ಹಿಂದೆ ನಮ್ಮ ಅಳಿವಿಗಾಗಿ ಉಳಿವಿಗಾಗಿ ಹೋರಾಟವನ್ನು ಮಾಡಿ ದೇಶಕ್ಕಾಗಿ ಪ್ರಾಣ ಕೊಟ್ಟಿರುವಂಥ ನಮ್ಮ ಇಂದಿರಾ ಗಾಂಧಿಯವರು ಈ ಸ್ಕೀಮನ್ನು ತಂದಿದ್ದಾರೆ. ಸತತವಾಗಿ 49 ವರ್ಷದಿಂದ ಕಾಯ್ದು ಕಾಪಾಡಿಕೊಂಡು ಬಂದಿರುವಂಥ ಈ ಸ್ಕೀಮನ್ನು ಮುಚ್ಚಲು ಹೊಂಚು ಹಾಕುತ್ತಲಿದೆ ಸರ್ಕಾರವು. ಆ ಸರ್ಕಾರಕ್ಕೆ ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರು ಉಗ್ರ ಹೋರಾಟ ಮಾಡಿ ಬೀದಿಗಿಳಿದು ರಾತ್ರಿ ಹಗಲು ಹೋರಾಟ ಮಾಡಲು ಸಿದ್ಧರಾಗಿದ್ದೇವೆ ಎಂದು ಮುನ್ನೆಚ್ಚರಿಕೆ ಕೊಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆಯ ಜಿಲ್ಲಾ ಅಧ್ಯಕ್ಷಣೆಯಾದಂಥ ಶ್ರೀಮತಿ ಲಕ್ಷ್ಮೀ ದಂಡೆಯವರು ಮಾತಾಡ್ತಾ ಇದ್ದಾರೆ.
ಮಕ್ಕಳು ಈ ದೇಶದ ಸಂಪತ್ತಾಗಿದ್ದು ಅವರ ಹಕ್ಕುಗಳನ್ನು ಉಲ್ಲಂಘನೆಯಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಗೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಮೇಲಿದೆ ಎಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದ ಕೆ ನಾಗಣ್ಣಗೌಡ ಹೇಳಿದರು. ಅವರು ಬುಧವಾರ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ಮಕ್ಕಳ ರಕ್ಷಣಾ ನಿರ್ದೇಶಾಲಯ ಬೆಂಗಳೂರು, ಜಿಲ್ಲಾಡಳಿತ ಬೀದರ್, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ ಸಹಭಾಗಿದಾರ ಇಲಾಖೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ RTE, POCSO ಕಾಯ್ದೆ ಮತ್ತು ಬಾಲನ್ಯಾಯ ಕಾಯ್ದೆಯ ಅನುಷ್ಠಾನದ ಬಗ್ಗೆ ಸಹಭಾಗಿದಾರ ಇಲಾಖೆಯವರೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ಹಾಗೂ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಪ್ರಕರಣಗಳ ಬಗ್ಗೆ ವಿಚಾರಣೆ ನಡೆಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಕ್ಕಳ ಮೇಲಿನ ದೌರ್ಜನ್ಯ ನಡೆಯದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಮುಖ್ಯವಾಗಿ 11 ಭಾಗಿದಾರಿ ಇಲಾಖೆಗಳ ಮೇಲಿದೆ. ಮಕ್ಕಳ ಜೀವ ಮತ್ತು ಜೀವನವನ್ನು ಕಿತ್ತುಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ಪೋಕ್ಸೋ, RTE ಮತ್ತು ಭ್ರೂಣ ಹತ್ಯೆಯಂತಹ ಪ್ರಕರಣಗಳನ್ನು ಆಯೋಗ ಗಂಭೀರವಾಗಿ ಪರಿಗಣಿಸಿ ಇಂತಹ ಪ್ರಕರಣಗಳಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಹೇಳಿದರು. PCPNDT ಕಾಯ್ದೆಯನ್ನು ಜಿಲ್ಲೆಯಲ್ಲಿ ಎಷ್ಟು ಪರಿಣಾಮಕಾರಿಯಾಗಿ ಜಾರಿಗೆ ತರಲಾಗುತ್ತದೆ ಎಂದು ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದಲೂ ಮಾಹಿತಿ ಪಡೆದರು. ಪಡೆದ ಅಧ್ಯಕ್ಷರು, ಜಿಲ್ಲೆಯಲ್ಲಿ ಒಟ್ಟು 117 ಸ್ಕ್ಯಾನಿಂಗ್ ಕೇಂದ್ರಗಳಿವೆ. ಇದರಲ್ಲಿ 103 ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರಿ 9 ಮತ್ತು 108 ಖಾಸಗಿ ಇವೆ. ಪ್ರತಿ 3 ತಿಂಗಳಿಗೊಮ್ಮೆ ಇದರ ಸಭೆ ನಡೆಸಲಾಗುತ್ತದೆ ಹಾಗೂ ಇಲ್ಲಿಯವರೆಗೆ 5 ಜನರಿಗೆ ನೋಟಿಸ್ ನೀಡಲಾಗುತ್ತದೆ ಎಂದು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದರು. ಬಾಲಕಾರ್ಮಿಕ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಬೇಕು ಮತ್ತು ತಾಲೂಕಾ ಮಟ್ಟದಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಕ್ರಿಯಾತ್ಮಕವಾಗಿ ಕೆಲಸ ಮಾಡಲು ಅವರಿಗೆ ಹೆಚ್ಚಿನ ಜವಾಬ್ದಾರಿಗಳನ್ನು ನೀಡಿ ಹಾಗೂ ತಾಲೂಕಾ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿ ರಚಿಸಿ ಬಾಲಕಾರ್ಮಿಕರ ನಿರ್ಮೂಲನೆಗೆ ಒತ್ತು ನೀಡಿ ಎಂದು ಜಿಲ್ಲಾ ಕಾರ್ಮಿಕ ಅಧಿಕಾರಿ ಶ್ರೀಹರಿ ದೇಶಪಾಂಡೆ ಅವರಿಗೆ ಹೇಳಿದರು. ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ವಸತಿ ನಿಲಯಗಳಲ್ಲಿ ಮಕ್ಕಳಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳು ಸಿಗಬೇಕು ಮತ್ತು ಬಾಲಕಿಯರ ವಸತಿ ನಿಲಯಗಳಲ್ಲಿ ಮಹಿಳಾ ಮೇಲ್ವಿಚಾರಕರು ಸೇರಿದಂತೆ ಎಲ್ಲರಿಗೂ ಮಹಿಳೆಯರೇ ಇರುವಂತೆ ನೋಡಿಕೊಳ್ಳಬೇಕು ಎಂದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ Shekhar Gowda, G Shashidhar Kosambe, doctor Thippeswamy, KT Venkatesh, S Manju, ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಕಿಶೋರ್ ಕುಮಾರ್ ದುಬೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಪ್ರಭಾಕರ್, ಮಕ್ಕಳ ಕಲ್ಯಾಣ ಸಮಿತಿ ಜಿಲ್ಲಾಧ್ಯಕ್ಷರಾದ ರಜಿಯಾ ಬಳಬಟ್ಟಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮಹೇಶ್ ಮೇಘಣ್ಣನವರ್, ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿ ಗೌರಿಶಂಕರ್ ಪರ್ತಾಪುರ್ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಜೂನ್ 26ರಂದು ಔರಾದ್ ಬಿ ತಹಸೀಲ್ ಕಾರ್ಯಾಲಯಕ್ಕೆ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಉಪನೋಂದಣಿ ಅಧಿಕಾರಿಗಳ ಕಚೇರಿಗೆ ಭೇಟಿ ನೀಡುತ್ತಿದ್ದಂತೆ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳಲು ಆರಂಭಿಸಿದರು. ಹಣ ಕೊಡದೆ ಯಾವುದೇ ಕೆಲಸಗಳಾಗುತ್ತಿಲ್ಲ, ಹಣವಿಲ್ಲದೆ ಕಡತಗಳ ವಿಲೇವಾರಿ ಆಗುತ್ತಿಲ್ಲವೆಂದು ಗಂಭೀರ ಸ್ವರೂಪದ ಆರೋಪಗಳನ್ನು ಮಾಡಿದರು. ಯುವಕನೊಬ್ಬ ತನ್ನ ಮೊಬೈಲ್ನಲ್ಲಿ ಸಿಬ್ಬಂದಿಯ ಅವ್ಯವಹಾರದ ವಿಡಿಯೋ ತುಣುಕೊಂದನ್ನು ಶಾಸಕರಿಗೆ ತೋರಿಸಿದರು. ಇದರಿಂದ ಕೋಪಗೊಂಡ ಶಾಸಕರು ವಿಡಿಯೋ ಪರಿಶೀಲಿಸಿ ಅವ್ಯವಹಾರದಲ್ಲಿ ತೊಡಗಿರುವ ಸಿಬ್ಬಂದಿಯನ್ನು ತಕ್ಷಣ ವಜಾಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ಜಿಲ್ಲಾಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಅವರ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆಯುತ್ತಿವೆ, ದುಡ್ಡಿಲ್ಲದೆ ಯಾವುದೇ ಕೆಲಸಗಳಾಗುತ್ತಿಲ್ಲವೆಂದು ಜನತೆ ದೂರುಗಳನ್ನು ಸಲ್ಲಿಸುತ್ತಿದ್ದಾರೆ. ಪ್ರತಿದಿನ ಸಾಕಷ್ಟು ಆರೋಪಗಳು ಬರುತ್ತಿವೆ. ಈ ಕಚೇರಿಯ ಸಮಸ್ಯೆಗಳು ಪ್ರತಿದಿನ ಹೆಚ್ಚುತ್ತಲೇ ಇವೆ. ಉಪನೋಂದಣಾಧಿಕಾರಿಗಳ ಬಗ್ಗೆ ಸಾಕಷ್ಟು ದೂರುಗಳು ಬರುತ್ತಿವೆ. ಇದರಿಂದಾಗಿ ಕ್ಷೇತ್ರದಲ್ಲಿ ನನ್ನ ಹೆಸರು ಕೆಡುತ್ತಿದೆ. ಕೂಡಲೇ ಸಾರ್ವಜನಿಕರಿಗೆ ಸ್ಪಂದಿಸದ ಔರಾದ್ ಉಪನೋಂದಣಾಧಿಕಾರಿಯನ್ನು ಬದಲಿಸಬೇಕೆಂದು ಸೂಚಿಸಿದರು. ಅಲ್ಲದೆ ಕಚೇರಿಯ ಅವ್ಯವಸ್ಥೆಯನ್ನು ಸರಿಪಡಿಸಬೇಕೆಂದು ತಿಳಿಸಿದರು. ತಹಸೀಲ್ ಕಚೇರಿಯಲ್ಲಿನ ಸಿಬ್ಬಂದಿ ಶಾಖೆಯಲ್ಲಿನ ವಿವಿಧ ವಿಭಾಗಗಳಲ್ಲಿ ಸಂಚರಿಸಿ ಏನು ಕೆಲಸ ಮಾಡುತ್ತೀರಿ, ಪ್ರತಿದಿನ ಎಷ್ಟು ಅರ್ಜಿಗಳು ಬರುತ್ತವೆ, ಎಷ್ಟು ವಿಲೇವಾರಿ ಮಾಡುತ್ತೀರಿ ಎಂದೆಲ್ಲ ಪ್ರಶ್ನಿಸಿ ವಿವರಣೆ ಪಡೆದರು. ಕೆಲವು ವಿಭಾಗೀಯ ಸಿಬ್ಬಂದಿ ಗೈರಾಗಿರುವುದನ್ನು ಕಂಡು ಅಧಿಕಾರಿಗಳಿಗೆ ಮಾಹಿತಿ ಪಡೆದರು. ಬಯೋಮೆಟ್ರಿಕ್ ಯಂತ್ರಗಳನ್ನು ಚಾಲನೆ ಮಾಡಬೇಕು, ಗೈರು ಹಾಜರಾದವರು ಮತ್ತು ಸಮಯಕ್ಕೆ ಆಗಮಿಸಿದವರಿಗೆ ನೋಟಿಸ್ ನೀಡಬೇಕು, ಅವರ ಸಂಬಳ ಕಡಿತಗೊಳಿಸಿ ಜನತೆಗೆ ಸ್ಪಂದಿಸದ ಅಧಿಕಾರಿ ಮತ್ತು ಸಿಬ್ಬಂದಿಯ ವಿರುದ್ಧ ಮುಲಾಜಿಲ್ಲದೆ ಶಿಸ್ತು ಕ್ರಮ ಜರುಗಿಸುವಂತೆ ಸೂಚಿಸಿದರು.
तुम्ही तुमचं काय माय
कस काय ಯಾಕೆ ಬಂದಿರಿ ಅಂತ ಕೇಳ್ತಾರೆ.
घाबरू नका, मी काही करत नाही. ಕಂಪ್ಲೇಂಟ್ ಭಾಳ ಬರ್ತಾ ಇದೆ ಇಲ್ಲಿ. ಏನು ಇನ್ನು ಯಾವ ಕಂಪ್ಲೇಂಟ್ ಹೋಗ್ತದೆ? ಬೆಳಗ್ಗೆ ಯಾರು ಎಲ್ಲಿ ಹೋಗ್ತದೆ?
ಕರೆ ಅವ್ರಿಗೆ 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 ಇಲ್ಲೇ ಕರೀರಿ.
ಯಾರಿಗೆ? ಯಾರು? ಈಗ ಏನ್ ನೋಡಿ, ಏನು ತಮ್ಮ ಮನೆಯವರಿ, ನಿಮ್ಮ ಮನೆಯವರಿ ನೋಡ್ಬೇಕು. ಶೌಚಾಲಯ ಯಾವ? काय ಹೆಸರು? काय ಹೆಸರು? इथे तुमची कंप्लेंट यायला लागली, मला खोटं बोलू नका. लोकांचे काम होणे, पैसे शिवाय होणे म्हणून तक्रार होते. हे आपण
ಅಲ್ಲಿ ಮೊಬೈಲ್ पीछे देखो.
ನಮ್ದು ಆಫೀಸ್ ಕ್ಲೀನ್ ಆಗ್ಬೇಕು ಫಸ್ಟ್. ಈ ತರ ಎಲ್ಲ ಕ್ಲೀನ್ ಮಾಡ್ಬೇಕು. ನಮ್ಮ ಆಫೀಸ್ ಯಾವ ರೋಡ್ ಯಾವ ಕ್ಲೀನ್ ಆಗ್ಬೇಕು.
ಬೀದರ್ ನಗರದಲ್ಲಿ ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿ ಕಾಮಗಾರಿಗಳ 100 ಕೋಟಿ ರೂಪಾಯಿ ಪ್ಯಾಕೇಜ್ ಪೈಕಿ 70 ಲಕ್ಷ ರೂಪಾಯಿ ಕಾಮಗಾರಿಗೆ ಸಚಿವ ಜಮೀರ್ ಅಹಮದ್ ಖಾನ್ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಅಲ್ಪಸಂಖ್ಯಾತರ ಬಡಾವಣೆ ಅಭಿವೃದ್ಧಿಗೆ 10 ಕೋಟಿ ಅನುದಾನ ನೀಡಿದ್ದು, ಆ ಪೈಕಿ ಇವತ್ತು ಬೀದರ್ನಲ್ಲಿ 70 ಲಕ್ಷ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ವಕ್ಫ್ ಅದಾಲತ್ನಿಂದಾಗಿ ಜನರ ಸಮಸ್ಯೆಗಳು ಬೇಗ ನಿವಾರಣೆ ಆಗುತ್ತಿವೆ. ಮುಖ್ಯವಾಗಿ ಅಧಿಕಾರಿಗಳು ಅಲರ್ಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ವಕ್ಫ್ ಇಲಾಖೆ, ನಗರಸಭೆ ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಕೂಡ ಬಹಳ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡುತ್ತಿದ್ದಾರೆ. ಕಳೆದ 3-4 ವರ್ಷ, 7-8 ವರ್ಷಗಳಿಂದ ಎಷ್ಟೋ ಕೆಲಸಗಳಿಗೆ ಪರಿಹಾರ ಸಿಕ್ಕಿದೆ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲಿಯೂ ವಕ್ಫ್ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಉದ್ದೇಶ ಹೊಂದಿದ್ದೇವೆ ಎಂದರು. ಈ ಕುರಿತಾಗಿ ಸಚಿವ ರಹೀಂ ಖಾನ್ ಮಾತನಾಡಿ, ಕಳೆದ 2-3 ತಿಂಗಳ ಹಿಂದೆ ಜಮೀರ್ ಅಹಮದ್ ಖಾನ್ ಅವರು ಖಾಸ್ ಮಾಡಿರುವ ನನ್ನ ಕ್ಷೇತ್ರಕ್ಕೆ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ 10 ಕೋಟಿ ಅನುದಾನ ನೀಡಿದ್ದು, ಇವತ್ತು 70 ಲಕ್ಷದ ಸಿಸಿ ರಸ್ತೆ ನಿರ್ಮಾಣದ ಕಾಮಗಾರಿಗೆ ಖುದ್ದು ಅವರೇ ಬಂದು ಚಾಲನೆ ನೀಡಿದ್ದಾರೆ. ಅದಕ್ಕಾಗಿ ಜಮೀರ್ ಅಹಮದ್ ಖಾನ್ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪರಿಷತ್ ಸದಸ್ಯ ಅಬ್ದುಲ್ ಜಬ್ಬಾರ್, ನಗರಸಭೆ ಅಧ್ಯಕ್ಷರಾದ MD Ghouse, ವಕ್ಫ್ ಬೋರ್ಡ್ ಅಧ್ಯಕ್ಷ ಅನ್ವರ್ ಬಾಷಾ, ಜಿಲ್ಲಾ ಸಲಹಾ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್ ಉಪಸ್ಥಿತರಿದ್ದರು.
Waqf and housing minister Zameer Ahmed Khan साहब आए हैं ये शाहपुर गेट पे। और आपका 2 महीने 3 महीने पहले बीदर के लिए, खासकर मेरे क्षेत्र के लिए 10 करोड़ रुपए माइनॉरिटी में फंड दिए थे। माइनॉरिटी में जो माइनॉरिटी कॉलोनीज है या और डेवलपमेंट फंड के लिए बोल के दिए थे, road, drain, light, water system के लिए। यहाँ पे आज 70 लाख का काम के लिए उद्घाटन हुआ है शाहपुर गेट पे। और बाकी का हर वार्ड में कहीं 50 है, कहीं 70 है, इस तरह से पूरे वार्ड्स में जहाँ जहाँ पे क्रिश्चियन है और जहाँ पे मुस्लिम्स है, जहाँ पे जैन समाज है, बुद्धिस्ट है, ऐसे एरिया में डेवलपमेंट के लिए 10 करोड़ रुपए दिए हैं। मैं इसलिए ज़मीर साहब को बहुत बहुत शुक्रिया अदा करता हूँ। लेकिन लकी सबसे बड़ी बात यह है कि वो खुद आके उद्घाटन किए हैं, इसके लिए मैं बहुत शुक्रिया अदा करता हूँ। और इस प्रोग्राम में हमारे म्यूनसिपालिटी के अध्यक्ष मोहम्मद गौस है और वक्फ बोर्ड के चेयरमैन फेरोज़ भाई है, हमारे MLC Jabbar साहब है और हमारे वक्फ बोर्ड के भी स्टेट के चेयरमैन साहब भी है। इसके लिए मैं सभी को बहुत शुक्रिया अदा करता हूँ।
उद्घाटन के लिए ना सर।
नहीं, माइनॉरिटी कॉलोनी के लिए 10 करोड़ रुपए ग्रांट दिया गया था। उसके अंदर आज एक रास्ते का रोड का जो है माइनॉरिटी, ज़्यादातर माइनॉरिटी है उधर, वो रोड के लिए एक 70 लाख का आज संग बुनियाद का काम हम लोग ने किया गया।
अभी सर जो ZP office में रिव्यू मीटिंग हुई है वक्फ अदालत को लेकर।
नहीं, कल हमने वक्फ अदालत किया था। वक्फ अदालत के अंदर टोटल 180 प्रसाद कल अर्जी आए थे, तो वो हिसाब से आज DC, तहसीलदार, AC, तमाम ऑफिसर्स की मीटिंग करके उनको डेडलाइन दिया गया है कि इतने दिन के अंदर करना करके। उन्होंने एक महीने के अंदर हम जो भी प्रपोजल आपने दिया है एक महीने के अंदर करते करके उन्होंने वादा किया है। उसके साथ में ये खुशखबरी है, बीदर डिस्ट्रिक्ट के लिए खुशखबरी है। ये पहली बार वक्फ अदालत करने के बाद यानी ऑफिसर कितना अलर्ट है देखो, हम जैसा वक्फ अदालत रखते करके मालूम हुआ तो रेवेन्यू डिपार्टमेंट से आज 60 पर 7 खाता दिए रेवेन्यू डिपार्टमेंट से, जो बहुत सालों से पेंडिंग था, 7-8 सालों से पेंडिंग था। रेवेन्यू डिपार्टमेंट से 60 पर 7 खाते दिए, म्यूनसिपाल्टी से 70 पर 5 खाते आज हैंड ओवर करे हमारे को। यानी ये वक्फ अदालत करने से ये फ़ायदा हुआ। इसी तरह हम हर डिस्ट्रिक्ट के अंदर वक्फ अदालत करते जाएंगे।
सर, कल से आपकी एक बात को लेकर जो है टारगेट।
Bidar ನಗರ ಸೇರಿದಂತೆ ಜಿಲ್ಲಾದ್ಯಂತ ಅಂಗಾರಿಕ ಸಂಕಷ್ಟ ಚತುರ್ಥಿಯಂದು ವಿಘ್ನ ನಿವಾರಕ ಗಣೇಶನ ದೇವಸ್ಥಾನಗಳಲ್ಲಿ ಭಕ್ತಾದಿಗಳಿಂದ ವಿಶೇಷ ಪೂಜೆ, ಹವನ, ಹೋಮ, ಯಜ್ಞ, ಪೂಜೆ ಅನುಷ್ಠಾನಗಳು ನಡೆದವು. ನಗರದ ಕೈಲಾಸ ನಗರದಲ್ಲಿಯ ಶಿವ ಗಣೇಶ್ ದೇವಸ್ಥಾನದಲ್ಲಿ ಭಕ್ತಾದಿಗಳಿಂದ ಬ್ರಹ್ಮ ಮುಹೂರ್ತದ ಸಮಯದಿಂದಲೇ ವಿದ್ಯಾದಾಯಕ ವಿಘ್ನ ನಿವಾರಕ ಗಣೇಶನಿಗೆ ಅಭಿಷೇಕ ಪೂಜೆ ಸಲ್ಲಿಸಿದರು. ಅಂಗಾರಿಕ ಸಂಕಷ್ಟಿ ಚತುರ್ಥಿ ಪ್ರಯುಕ್ತ ಬಡಾವಣೆಯ ಹಾಗೂ ಸುತ್ತಲಿನ ಕಾಲೋನಿಯ ನೂರಾರು ಭಕ್ತರು ಆಗಮಿಸಿ ಗಣೇಶನ ದರ್ಶನ ಪಡೆದರು. ಬಡಾವಣೆಯ ಪ್ರಮುಖರು ಮಾತನಾಡಿ, ಕೈಲಾಸ ನಗರದ ಮಿತ್ರ ಮಂಡಳಿಯ ಯುವ ಮುಖಂಡ ಮಾತನಾಡಿ, ಕಳೆದ 2 ವರ್ಷಗಳಿಂದ ಯುವಕರು ಸೇರಿಕೊಂಡು ಅನ್ನ ಸಂತರ್ಪಣೆ ಮಾಡಲಾಗುತ್ತಿದೆ ಎಂದರು. ಪ್ರಾರಂಭದಲ್ಲಿ ಚಿಕ್ಕದಾದ ಮಂದಿರವು ಇಂದು ಭವ್ಯ ಮಂದಿರವಾಗಿ ನಿಲ್ಲಲು ಎಲ್ಲರೂ ತನುಮನಧನ ಸಹಕಾರವೇ ಕಾರಣ ಎಂದು ಹೇಳಿದರು.
ತನವನ್ನು, ಗುರುವಿಗೆ ತನವನ್ನು, ಲಿಂಗಕ್ಕೆ ಮನವನ್ನು, ಗುರುವಿಗೆ ತನವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವು ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತ.
ಎಲ್ಲ ಸಮಸ್ತ ಕೈಲಾಸ ಜನರಿಗೆ ಅಭಿನಂದಿಸುತ್ತಾ, ಈ 92ನೇ ಇಸ್ವಿ ಹಿಡಿದು ಈ ಗಣೇಶ ಮಂದಿರದ ಮಾಡ್ತಾ ಅವರು ಸೆಕ್ರೆಟರಿ ಅವರು ಮನೋಹರ ಕುಲಕರ್ಣಿ ಅವರು ಕಾರ್ಯದರ್ಶಿ ಅವರು ನಡೆಸ್ಕೊಂಡು ನಡೆದಾರ. ನಾವು ಈಗ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ಈ ಅನ್ನ ಸಂತರ್ಪಣೆ ಮಾತ್ರ ಕೈಲಾಸ ನಗರದ ಮಿತ್ರ ಮಂಡಳಿ ಹುಡುಗರು ಅವರು ಮಾಡ್ತಾ ಇದ್ದಾರೆ. 2 ವರ್ಷ ಹಿಡಿದು ನಡ್ಬರ್ಕ್ ನಡ್ಬರ್ಕ ಅಂದ್ರೆ ಕೆಲವರು ಭಕ್ತರು ಮಾಡ್ತಾ ಇದ್ದಾರೆ. ಈ ಸಲ ಇವತ್ತು 809, ಪ್ರತಿ ಸಲ 800, 700, 800 ಮಂದಿ ಬರ್ತಾರೆ.
ಎಷ್ಟು ಜನ ಬಂದಾರ ಸರ್ ಇವತ್ತು ಇಲ್ಲಿಗೆ ಭಕ್ತರು? 1000.
ಇವತ್ತು ಜಾಸ್ತಿ ಅದ.
ಹಾಂ,
ಇವತ್ತು 800 ಮ್ಯಾಲೆ 900, 1000 ತನಕ ಬಂದಿದ್ದಾರೆ.
ಎಷ್ಟು ಹಾಕಿ ಸರ್ ಅಕ್ಕಿ?
ಅಕ್ಕಿ 78, 80 ಕೆಜಿ ಅಕ್ಕಿ ಹಾಕಿ, ಹಾಂ, 1 ಕ್ವಿಂಟಲ್ ಅಕ್ಕಿ, ಹುಗ್ಗಿ ಮತ್ತು ಹಂಗೆ ಸಾರು, ಸಾಂಬಾರು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಆಲ್ಮೋಸ್ಟ್ 1 ಕ್ವಿಂಟಲ್ ಹಾಕಿ. ಮುಂದಿನ ಹುಡುಗರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಈಗ ನೀವು ಮಂದಿರ
ಮುಂದಿನ ಹುಡುಗರಿಗೆ ಎಲ್ಲ ವ್ಯವಸ್ಥೆ ಮಾಡಿ ಈಗಂತೂ ಎಲ್ಲ ಶೆಡ್ಡು ಎಲ್ಲ ಮಾಡಿದ್ದೀವಿ. ಎಲ್ಲ ವ್ಯವಸ್ಥೆ ಮಾಡಿ ಅವರಿಗೊಂದು ರಿಜಿಸ್ಟ್ರೇಷನ್ ಮಾಡಿ ಅವ್ರ ಕೈದಾಗ ಕೊಡ್ಬೇಕಂತೀವಿ ಒಂದು ವರ್ಷ.
ನಾವೊಂದು ಇಲ್ಲಿನ ಟೆಂಪಲ್ ವಿಶೇಷ ಏನದ?
ಎಲ್ಲಿ ಮೂರ್ತಿ ಹೆಸರು ಗಣೇಶ. ಹಾಂ, ಗಣೇಶನ ಶಿವಗಣೇಶ ಮಂಡಳ ಅಂತ ಆದ ಸಿದ್ಧಿವಿನಾಯಕ ಗಣೇಶ ಅಂತ ಹೆಸರು ಇಟ್ಟಿದ್ದೀವಿ. ಆಯ್ತು, ಮೊದಲೇ 2 ವರ್ಷ ಸಣ್ಣ ಗಣಪತಿ ಇತ್ತು. ಹಿಂದ್ಗಡೆ ನಾವು ದೊಡ್ಡದು 35,000 ಕೊಟ್ಟು ಮೂರ್ತಿ ತಂದು ಪ್ರತಿಷ್ಠಾಪನೆ. ಮತ್ತು ಇಲ್ಲಿ ಕೈಲಾಸ ನಗರ ಅವರ ಎಲ್ಲ ಸಹಾಯದಿಂದನೇ ಆಗ್ಯದ. ಎಲ್ಲರೂ ಕೂಡಿ ನಾವೆಲ್ಲ ಚಂದ ಪಟ್ಟಿ ಮಾಡಿ ಎಲ್ಲರೂ ಕೂಡಿ ಮಾಡಿದ್ದದೆ.
ಎಲ್ಲೆಲ್ಲಿಂದ ಬರ್ತಾರ್ರಿ ಭಕ್ತರು ಇಲ್ಲಿಗೆ?
ಇಲ್ಲಿ ಅಲ್ಲಂಪ್ರಭು ನಗರ ಮತ್ತು ಲಕ್ಷ್ಮೀ ನಗರ ಮತ್ತು ಕುಂಬಾರವಾಡ, ಶಿವಾಜಿನಗರ ಎಲ್ಲ ಕಡೆಯಿಂದ 4-5 ಕಾಲೋನಿ ಕಡೆಯಿಂದ ಬರ್ತಾರೆ.
ಕುಂಬಾರವಾಡ, ಬಸವನಗರ, ವಿದ್ಯಾನಗರ.
ಊಟ ಪ್ರತಿ ಸಂಕಷ್ಟಿಗೆ ಅನ್ನ ಸಂತರ್ಪಣೆ ಆಗ್ತಾ ಇದೆ. ಇದು ಹೀಗೆ ನಡೀಲಿ ಅಂತೇಳಿ ನಾವು ಆಸೆ ಮಾಡ್ತೀವಿ.
ಓಕೆ, ನೀವು ಮಾತಾಡಿ.
ಹಾಂ ಹಾಂ ನನ್ನ ಹೆಸರು ಶರಣು ಅಂತ. ನನ್ನ ಮೂಲತ್ವ ಕಮಲ್ ನಗರ್ ತಾಲೂಕಿನ ಸೋನಾಳ ಗ್ರಾಮದವರು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನೋ ರೀತಿಯಲ್ಲಿ ಕೋಗಿಲೆ ಅನ್ನುವಂತೆ ಎಲ್ಲಿಂದ ಎಲ್ಲಿಗೆ ಸಂಬಂಧವೇ ಅಂದ್ರೆ, ನಾನು ಕಮಲ್ ನಗರ್ ತಾಲೂಕಿನ ಸೋನಾಳ ಗ್ರಾಮದ ಇದ್ರೂ ಕೂಡ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನಾನು ವಿದ್ಯಾಭ್ಯಾಸಕ್ಕೋಸ್ಕರ ಬೀದರ್ಗೆ ಬಂದಾಗ ಬೇರೆ ಕಾಲನಿಯಲ್ಲಿ ಉಳಿದಾಗ ಅಲ್ಲಿ ಅದೊಂದು ನಮ್ಮ ತೃಪ್ತಿ, ನಮ್ಮ ಫ್ಯಾಮಿಲಿ ಒಂದು ಕುಟುಂಬದ ಒಂದು ಆರೋಗ್ಯ ಆಗಲಿ, ಬೇರೆ ಬೇರೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಬಹಳಷ್ಟು ಒಂಥರ ಹೀನಾಯವಾಗಿ ನಡೀತಿತ್ತು. ಆದರೆ ಇಲ್ಲಿ ಕೈಲಾಶ ನಗರ ಮತ್ತು ಶ್ರೀ ಗಣೇಶನ ಸಾನ್ನಿಧ್ಯದಲ್ಲಿ ಬಂದಮೇಲೆ ನಾನು ಬಹಳ ಸಂತೃಪ್ತವಾದಂಥ ಜೀವನ ಮತ್ತು ಆರೋಗ್ಯಕರವಾದಂಥ ಜೀವನ ನಡೆಸ್ತಾ ಇದ್ದೀನಿ. ಇದಕ್ಕೆಲ್ಲ ಮಹಿಮೆ ಶ್ರೀ ಗಣೇಶನ ಮಹಿಮೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು 1.5 ವರ್ಷದಿಂದ ನಾನು ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಾನು ಮಂಡಳಿಯವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಇವತ್ತು ನನಗೆ ಅವಕಾಶ ಸಿಕ್ಕಿದೆ. ಇವತ್ತು ಒಳ್ಳೆ ಅಂಗಾರಿಕ ಒಂದು ನಿಮಿತ್ತವಾಗಿ ಸಂಕಟ ಚತುರ್ಥಿ ನಿಮಿತ್ತ ಮಂಗಳವಾರ ಬರೋದ್ರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ನನಗೂ ಸೇವೆ ಮಾಡಕ್ಕೆ ಅವಕಾಶ ಸಿಗ್ತದೆ ಅನ್ನುವಂಥದ್ದನ್ನು ಹಿರಿಯರು ಮನವರಿಕೆ ಮಾಡಿಕೊಟ್ಟಾಗ ನಾನು ಇವತ್ತು ಪ್ರಸಾದವನ್ನು ಮಾಡ್ತಾ ಇದ್ದೀನಿ. ಬಹಳ ನಿಸ್ವಾರ್ಥ ಭಾವನೆಯಿಂದ ಮತ್ತು ಯಾವುದೇ ರೀತಿ ಒಂದು ಉದಾರತೆಯಿಂದ ನಾನು ಈ ಸೇವೆಯನ್ನು ಸಲ್ಲಿಸಬೇಕು ಅನ್ನೋಂಥದ್ದನ್ನು ಮನಗಂಡು ನಾನು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೆ ಕೈಲಾಶ ನಗರದ ಎಲ್ಲ ಭಕ್ತಾದಿಗಳಿಗೂ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಗಳಿಗೂ ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು, ಇದು ಅನ್ನ ಒಂದು ಪ್ರಸಾದ ಸ್ವೀಕರಿಸಲು ಬಂದಿದ್ದ ಸಲುವಾಗಿ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಹಾರ್ದಿಕ ಧನ್ಯವಾದಗಳು ಹೇಳಿ, ಇದೇ ರೀತಿ ನಮ್ಮ ಕೈಲಾಶ ನಗರದ ಗಣೇಶ್ ಮಂಡಳಿ ಮತ್ತು ಎಲ್ಲ ಹಿರಿಯರು ಮುಖಂಡರು ಏನು ಹಾಕಿ ಕೊಟ್ಟಿದ್ದಾರಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರು ಅದನ್ನು ಕಾಯ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲೂ ಪ್ರಾರ್ಥಿಸ್ಕೊಳ್ತೇನೆ ಅಂತ ಹೇಳಿ ಈ ಒಂದು ನಿಮ್ಮ ಮುಖಾಂತರ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. Thank you sir, ಧನ್ಯವಾದಗಳು.
ಶ್ರೀ ಗಣೇಶ ನಮಃ. ಇವತ್ತು ನಾವು ಇಲ್ಲಿ ಕೈಲಾಶ್ ನಗರ ಶಿವಗಣೇಶ್ ಮಂಡಳಿ ಹತ್ರ ಎಲ್ಲರೂ ಸೇರಿದ್ವಿ. ಕಾರಣ ಏನಂದರೆ, ಇವತ್ತು ಅಂಗಾರಿಕ ಸಂಕಷ್ಟ ಚತುರ್ಥಿ ಇರೋ ಕಾರಣ ನಾವು ಕೈಲಾಶ್ ನಗರ್ ಮಿತ್ರ ಮಂಡಳಿ, ನಮ್ದೇನು ಮಂಡಳಿ ಇದೆ, ಇಲ್ಲಿ ಮಂಡಳಿಯಲ್ಲಿ ನಾವು ಅಷ್ಟು ಜನ ಯುವಕರು ಸೇರಿ ಲಾಸ್ಟ್ 2 ವರ್ಷದಿಂದ ನಾವು ಅನ್ನದಾಸೋಹ ಮಾಡ್ತಾ ಇದ್ವಿ. ಇದು ಸ್ಟಾರ್ಟ್ ಮಾಡಿದ್ದು ನಮ್ದು ಗಿರೀಶ್ ಕುಲಕರ್ಣಿ ಅಂತ ಅನ್ನೋರು ಇದ್ದಾರೆ, ಗೋಪಿ ಅವರು ಇದ್ದಾರೆ, ಅವರೆಲ್ಲ ಒಂದು ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಇದು. ಅದಾದ್ಮೇಲೆ ನಾವು ಮಿತ್ರ ಮಂಡಳಿಯವ್ರ ಕೈ ಜೋಡಿಸ್ತೀವಿ. ಇದೇ ರೀತಿ ನಾವು 30 ವರ್ಷದಿಂದ ಈಗ ನಮ್ದೆಲ್ಲ ಸೀನಿಯರ್ಸ್ ಎಲ್ಲ ಮಾತಾಡಿದಾರಲ್ಲ, ಅವರು ಇದೇ ರೀತಿ ನಮ್ದು ಸಣ್ಣ ಪ್ರಮಾಣದಿಂದ ಬೆಳ್ಕೊಂಡು ಬಂದು ಇವತ್ತು ಇಷ್ಟು ಭವ್ಯ ಮಂದಿರ ರೆಡಿ ಆಗ್ಯದ. ಇದಕ್ಕೆಲ್ಲರೂ ಅಂತಂದ್ರೆ ನಮ್ಮ ಕೈಲಾಶ್ ನಗರಿಯ ಜನರು ಅಷ್ಟು ಜನ ಸೇರಿ ಇದು ಮಾಡಿರುವಂಥದ್ದು. ಇದಕ್ಕೆ ನಾವು ಹಿಂದೆ ಬೆನ್ನೆಲುಬಾಗಿ ನಾವು ಕೈಲಾಶ್ ನಗರ ಮಿತ್ರ ಮಂಡಳಿ ಸದಾ ಇರ್ತೀವಿ. ಸದಾ ಇದೇ ರೀತಿ ನೀವು ಮುಂದೆ ಈಗ ನಾವು ಸ್ಟಾರ್ಟ್ ಮಾಡಿದಾಗ ನಾವು 400, 200, 300 ಜನ ಇರ್ತಿದ್ರು. ಇವತ್ತು ನೀವು ನೋಡ್ತಾ ಇದ್ರೆ ಇವತ್ತು ಸುಮಾರು ನಮಗೆ 1000 ಜನ ಮೇಲ್ ಜನ ಬಂದಿದ್ದಾರೆ ಇಲ್ಲಿ. ಇದು ಏನಿದೆ ಅಂದ್ರೆ ಇದು ಗಣೇಶನ ಮಹಿಮೆ ಇದೆ. ನಮ್ಮ ಕಡೆ ನಾವು ಇಲ್ಲಿ ಗಣೇಶನ ಸೇವೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಯಾರೂ ಇನ್ನೂ ಓದ್ತಾ ಇದ್ವಿ ಹುಡುಗರೆಲ್ಲ, ನಾವು ಯುವಕರಿದ್ವಿ. ಇವಾಗ ನಮ್ಮ ಕಡೆ ಒಬ್ರೊಬ್ಬರ ಕಡೆ ನಾವು ಏನು ಬೆಳೆದಿದ್ವಿ ಅಂತ ಗಣೇಶನ ಗೊತ್ತಿದೆ, ನಮಗೆ ಗೊತ್ತಿದೆ. ಸೊ ಹಾಗಾಗಿ ಅದು ನಾವು ಯಾರ ಮುಂದೆ ಹೇಳ್ಕೊಂಡ್ರೆ ಗಣೇಶನ ಮಹಿಮೆ ತಪ್ಪಾಗುತ್ತೆ. ಮಾಡಿರೋದು ಅದು ಏನಂತಾರಲ್ಲ, ಕೊಟ್ಟಿರೋದು ತಮಗೆ ಗೊತ್ತಿರಬೇಕು, ಬಟ್ ಮತ್ತೊಬ್ರಿಗೆ ಗೊತ್ತಾಗಬಾರ್ದು ಅಂತೇಳಿ ಈ ಕೈ ಕೊಟ್ಟು ಈ ಕೈ. ಅದೇ ರೀತಿ ಗಣೇಶ ನಮ್ಮ ಕೈಲಾಶ್ ನಗರದ ಎಲ್ಲ ಜನರಿಗೆ, ಎಲ್ಲ ಭಕ್ತಾದಿರಿಗೆ ಕೊಡ್ತಾ ಇದ್ದಾನೆ. ಇದೇ ರೀತಿ ಆಯು ಆರೋಗ್ಯ ನಮಗೆಲ್ಲ ಕೊಡ್ಲಿ, ಇದೇ ರೀತಿ ನಾವು ಮುಂದೆ ಬೆಳೆಯೋಣ ಅಂತ ಹೇಳ್ತಿ ತಮ್ಮ ಮೂಲಕ ನಮ್ಮ ಕೈಲಾಶ್ ನಗರ ಆಗಲಿ, ಅಲ್ಲಂಪ್ರಭು ನಗರ ಎಲ್ಲರಿಗೂ ಒಂದು ಗಣೇಶನ ಆಶೀರ್ವಾದ ಸದಾ ಇರ್ತದೆ. ಬೀದರ್ ಜನತೆ ಇದೇ ರೀತಿ ಆಶೀರ್ವಾದ ಇರಲ್ಲ ಅಂತ ಬೇಡ್ಕೊಂತ ನನ್ನ ಮಾತು ಮುಗಿಸ್ತೇನೆ. ನನ್ನ ಹೆಸರು ಶ್ರೀಕಾಂತ್ ಶೆಟ್ಕಾರ್.